ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಶ್ರೀಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ, ನಮ್ಮ ವಿಡಿಯೋಸ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ. ವಿಡಿಯೋ ಮಾಡೋದಕ್ಕೆ ಪ್ರಧಾನ ಕಾರಣ, ತುಂಬ ಜನ ಕಮೆಂಟ್ಸ್ ರೂಪದಲ್ಲಿ ಕೇಳ್ತಾ ಇದ್ದಾರೆ, ಸಂತಾನ ಆಲಸ್ಯವಾಗ್ತಾ ಇದೆ, ಸಂತಾನಕ್ಕೋಸ್ಕರ ಪರಿಹಾರ ತಿಳಿಸಿ, ಉತ್ತಮ ಸಂತಾನ ಆಗಬೇಕು, ಗಂಡು ಸಂತಾನ ಆಗಬೇಕು ಅಂತ ಹೇಳ್ಬಿಟ್ಟು ತುಂಬಾ ಜನ ಕೇಳ್ತಾ ಇದ್ದಾರೆ. ಅದಕ್ಕೋಸ್ಕರನೇ ಅಲ್ಲ, ಸೊ ಎಲ್ಲರಿಗೂ ಉಪಯುಕ್ತ ಆಗುತ್ತೆ ಈ ವಿಡಿಯೋ ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಈ ಇನ್ಫಾರ್ಮೇಶನ್ ನಿಮ್ಮ ಎಲ್ಲರಿಗೂ ಉಪಯೋಗ ಆಗುತ್ತೆ, ಒಳ್ಳೆ ಶುಭ ಫಲಿತಗಳನ್ನು ಕೊಡುತ್ತೆ ಅಂತ ಹೇಳ್ತಾ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನಿನಗೆ ಉದ್ಯೋಗ ಇಲ್ಲ, ಏನಪ್ಪ ಏನು ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ. ಉದ್ಯೋಗ ಬಂತ, ಮದುವೆ ಯಾವಾಗಪ್ಪ ಅಂತ ಕೇಳ್ತಾರೆ. ಮದುವೆ ಆಯ್ತಾ, ಇನ್ನು ಸ್ಟಾರ್ಟ್ ನೋಡಿ, ಯಾವಾಗಪ್ಪ ಗುಡ್ ನ್ಯೂಸು, ಯಾವಾಗ ಏನು ಅಂತ ಹೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದ್ರ ಜೊತೆಗೆ 1 ವರ್ಷ 2 ವರ್ಷ ಈ ಥರ ಲೇಟ್ ಆದಂಗೆಲ್ಲ ಒಂಥರ ಆತಂಕ ಶುರುವಾಗುತ್ತೆ. ದಂಪತಿಗಳಿಗೆ ಆತಂಕವು ಶುರುವಾಗುತ್ತೆ, ಮನೆಯವರ ಒತ್ತಡವೂ ಸ್ಟಾರ್ಟ್ ಆಗುತ್ತೆ. ತೊಂದರೆ ಏನ್ ತೊಂದರೆ ಅಂತ ಹೇಳ್ಬಿಟ್ಟು ಇದನ್ನು ಹೊರಗಡೆನೂ ಹೇಳ್ಕೊಳ್ಳೋಕ್ಕೂ ಆಗಲ್ಲ. ಆಲಸ್ಯ ಅನ್ನುವುದು ಈ ಗಂಡ ಹೆಂಡತಿಯ ನಡುವೆ ಅವರು ಒಂದು ಪ್ಲಾನಿಂಗ್ ಪ್ರಕಾರ ಇರ್ಬೋದು, ಇಲ್ಲ ಎಲ್ಲ ಅನುಕೂಲವಾಗಿದ್ರೂ ಈ ಅವರ ಜಾತಕದ 5 ಪಂಚದೋಷಗಳು, ಈ 5 ದೋಷಗಳು ನಿಮ್ಮ ಜಾತಕದಲ್ಲಿ ಏನಾದರೂ ಕಂಡ್ರೆ ಇದ್ರೆ ಸಂತಾನ ಆಲಸ್ಯ ಅನ್ನುವುದು ಆಗುತ್ತೆ. ಭಯ ಬೀಳ್ಬೇಡಿ, ಅದಕ್ಕೆ ತಕ್ಕಂಥ ಪರಿಹಾರವನ್ನು ನಾನು ಹೇಳ್ತೇನೆ. ಒಂದು ಕಾರಣ ನಿಮ್ಮ ಈಗಿರುವಂತಹ ಜೀವನ ಶೈಲಿ, ಆಹಾರದ ಹವ್ಯಾಸಗಳು, ಕೆಲಸದ ಒತ್ತಡ, ಅದು ಒಂದು ಕಾರಣ. ಆದರೆ ಕಾಲಸರ್ಪದೋಷ ಸಮಸ್ಯೆ ಇದ್ರೆ ನಿಮ್ಮ ಜಾತಕದಲ್ಲಿ ಕಾಲಸರ್ಪದೋಷ ಅನ್ನೋದು ಉಂಟಾಗುತ್ತೆ. ಈ ಕಾಲಸರ್ಪದೋಷದಿಂದ ಏನು ಫಲಿತ ಅಂದರೆ, ಏನು ಕೆಲಸ ಮಾಡೋಕ್ಕೋಗಿ 50%, ನೀವು ಉನ್ನತ ಉದ್ಯೋಗಕ್ಕೆ ಟ್ರೈ ಮಾಡ್ತಿದ್ದೀರಾ 50% ರಿಸಲ್ಟ್, ನೀವು ಏನಾದರೂ ಕೆಲಸ ಮಾಡ್ತಾ ಇದ್ದೀರಾ 50% ರಿಸಲ್ಟ್. ಸಂತಾನದಲ್ಲಿ ತುಂಬ ಆಗುತ್ತೆ, ಆಗೋಲ್ಲ, ತುಂಬ ಆಲಸ್ಯ ಆಗುತ್ತೆ, ತುಂಬ ವಿಳಂಬವಾಗುತ್ತೆ. ಮತ್ತು ವಿವಾಹ ಪ್ರಯತ್ನಗಳು ನೋಡಿ, ವಿವಾಹ ಪ್ರಯತ್ನಗಳಲ್ಲಿ 27, 30 ಆದ್ರೂ ಎಷ್ಟು ಸಂಬಂಧಗಳು ನೋಡಿದ್ರು ಯಾವುದೋ ಒಂದು ದೋಷದಿಂದ, ಯಾವುದೋ ಒಂದು ಕಾರಣದಿಂದ ಎಲ್ಲ ಮಾತುಕತೆ ಆಗಿಬಿಟ್ಟು ನಿಂತೋಗೋದು, ಇಲ್ಲ ಅಂದರೆ ಹೋಗ್ಬಿಟ್ಟು ನಿರಾಶೆಯಿಂದ ವಾಪಸ್ ಬರೋದು, ಆ ಥರ ಕಾಲಸರ್ಪ ದೋಷ ಏನಾದರೂ ಇದೆಯಾ ಅನ್ನೋದನ್ನು ಪರಿಶೀಲನೆ ಮಾಡಬೇಕಾಗುತ್ತೆ. ಕುಜದೋಷ ಈಗ ನೋಡಿ, ಹುಡುಗಿ ಜಾತಕದಲ್ಲಿ ಇಲ್ಲ ಹುಡುಗನ ಜಾತಕದಲ್ಲಿ ಯಾವ್ದಾದ್ರು ಒಂದು ಜಾತಕದಲ್ಲಿ ಕುಜ ದೋಷವಿದ್ರೆ ಏನಾಗುತ್ತೆಯಪ್ಪ ಅಂದರೆ, ಈ ಗಂಡ ಹೆಂಡತಿಯ ಮಧ್ಯೆ ಅನಾವಶ್ಯಕವಾಗಿ ವಾದಗಳು ನಡೆಯೋದು, ಪ್ರೀತಿ ಇಲ್ದಂಗಿರೋದು, ಮತ್ತೆ ಒಬ್ಬರಿಗೊಬ್ಬರು ಒಬ್ಬರ ಮೇಲೆ ಒಬ್ಬರಿಗೆ ಗೌರವ ಇಲ್ದಂಗಿರೋದು, ಒಬ್ಬರ ಇಷ್ಟಗಳನ್ನು ಇನ್ನೊಬ್ಬರು ರೆಸ್ಪೆಕ್ಟ್ ಮಾಡದೇ ಇರೋದು, ಈ ಥರ ಕಾರಣಗಳಿಂದ ಒಂದು ಅನ್ಯೋನ್ಯತೆ ಇಲ್ಲದೆ ಏನಾಗುತ್ತೆ, ಸಂತಾನ ಅನ್ನೋದು ವಿಳಂಬವಾಗುತ್ತೆ. ಕುಜದೋಷವನ್ನು ಕೂಡ ನಾವು ನೋಡ್ಕೋಬೇಕಾಗುತ್ತೆ. ಇನ್ನೊಂದು ಮೂರನೇ ರೀಸನ್ ಏನಪ್ಪ, ಯಾವ ದೋಷ ಇರ್ಬೋದು ಅಂದರೆ, ಏನಾದರೂ ನಿಮ್ಮ ಜಾತಕದಲ್ಲಿ ಗುರು ನೀಚ ಸ್ಥಾನದಲ್ಲಿ ಏನಾದರೂ ಇದ್ದರೆ, ಏನಾದರೂ ನಿಮ್ಮ ರಾಶಿಯಲ್ಲಿ 2, 5, 7, 9, 11 ಈ ಒಳ್ಳೆಯ ಶುಭ ಸ್ಥಾನಗಳಲ್ಲಿದ್ದರೆ ಸಂತಾನಕ್ಕೆ ಯಾವುದೇ ಪ್ರಾಬ್ಲಮ್ ಇರಲ್ಲ. ಮತ್ತು ಅಕಸ್ಮಾತ್ ಈ ಗುರು ಏನಾದರೂ ನೀಚ ಸ್ಥಾನದಲ್ಲಿ ಕಂಟಕನಾಗಿದ್ದರೆ, 6ನೇ ಮನೆಯಲ್ಲಿ ಇಲ್ಲ 8ನೇ ಮನೆಯಲ್ಲಿ ಇಲ್ಲ 12ನೇ ಮನೆಯಲ್ಲಿ ಇದ್ದರೆ ಈ ಥರ ಸಂತಾನ ಅನ್ನೋದು ಆಲಸ್ಯವಾಗುವುದು. ಮತ್ತು ಚೆನ್ನಾಗಿ ಗುರು ನೀಚ ಸ್ಥಾನದಲ್ಲಿದ್ದರೆ ಈ ಥರ ಫಲಿತಗಳು ಇರುತ್ತೆ. ಮೂರನೇ ದೋಷ ಯಾವ ಕಾರಣ ಆಗಿರ್ಬೋದು ಅಂದರೆ ಇದು ನಾಗದೋಷ. ನಾಗದೋಷದಿಂದನೂ ನಿಮಗೆ ಈ ಸಂತಾನ ಅನ್ನುವುದು ವಿಳಂಬವಾಗುವುದು. ಯಾಕಂದರೆ ಪಂಚಮ ಸ್ಥಾನ ಯಾರ ಜಾತಕದಲ್ಲಾಗಿರಲಿ ಪಂಚಮ ಸ್ಥಾನವನ್ನು ಸಂತಾನ ಯೋಗ ಕೊಡುವಂತಹ ಸ್ಥಾನ ಅಂತ ಹೇಳ್ತಾರೆ. ನಿಮ್ಮ ಲಗ್ನದಿಂದ ಪಂಚಮ ಸ್ಥಾನದಲ್ಲಿ ಇನ್ ಕೇಸ್ ರಾಹು ಗ್ರಹ ಏನಾದರೂ ಇದ್ದರೆ ನಿಮಗೆ ಸಂತಾನ ವಿಳಂಬ ಆಗುತ್ತೆ. ರಾಹುಗ್ರಹ ಪಂಚಮ ಸ್ಥಾನಾಧಿಪ ಇನ್ ಕೇಸ್ ಪಂಚಮ ಸ್ಥಾನಾಧಿಪತಿ ಆಗಿದ್ರೆ ಸಂತಾನ ವಿಳಂಬ ಆಗುತ್ತೆ. ಮತ್ತೆ ಇನ್ನು ಬೇರೆ ಇತರ ಕಾರಣದಿಂದ ನಾಗದೋಷ ಯಾವ ಥರ ಬಂದಿರುತ್ತೆ ಅಂದ್ರೆ, ನಿಮ್ಮ ಪೂರ್ವಿಕರು ಈ ನಾಗರ ಹಾವನ್ನು ಒಡೆದಿರುವುದು, ಸಾಯಿಸಿರುವುದು ನಾಗದೋಷವನ್ನು ಉಂಟು ಮಾಡುತ್ತೆ. ಆ ನಾಗದೋಷದಿಂದ ಈ ಥರ ಸಮಸ್ಯೆಗಳು ಅನ್ನುವು ಉಂಟಾಗುವು. ಅದಕ್ಕಾಗಿ ಒಂದ್ಸಾರಿ ನಿಮ್ಮ ಜಾತಕದಲ್ಲಿ ಪಂಚಮದಲ್ಲಿ ರಾಹು ವಿಧಾನ ಅಂತ ಒಂದ್ಸಾರಿ ನೀವು ಚೆಕ್ ಮಾಡಿಸ್ಕೊಳ್ಳಿ. ಲಗ್ನದಿಂದ ಪಂಚಮ ಸ್ಥಾನಕ್ಕೆ ಯಾವುದಾದ್ರೂ ನೀಚ ಗ್ರಹಗಳೇನಾದರೂ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕು. ಶನಿ, ಬುಧ, ಕೇತು ಅಂತಹ ಗ್ರಹಗಳು ಏನಾದರೂ ಇದ್ದರೆ ಸಂತಾನ ಅನ್ನುವುದು ತುಂಬ ಕಷ್ಟವಾಗುತ್ತೆ. ಇಲ್ಲ ಪಂಚಮಾಧಿಪತಿ ನೀಚವಾಗಿದ್ರೆ, ನಾನು ಇದಕ್ಕೆ ಮುಂಚೆ ಗುರು ಅಂತ ಹೇಳಿದ್ದೀನಲ್ವಾ, ಪಂಚಮಾಧಿಪತಿ ನೀಚನಾಗಿದ್ರೂ ನಿಮ್ಮ ಸಂತಾನದಲ್ಲಿ ವಿಳಂಬ ಆಗಲಿಕ್ಕೆ ಇದು ಒಂದು ಕಾರಣ ಆಗುತ್ತೆ. ನಾನು ಹೇಳಿರುವಂತಹ ಈ 5 ದೋಷಗಳಿಂದ ಸಂತಾನದಲ್ಲಿ ವಿಳಂಬ ಆಗುವುದಕ್ಕೆ ನೋಡ್ತೀವಿ. ಮುಖ್ಯವಾಗಿ ನಾವು ಸಂತಾನದಲ್ಲಿ 3 ದಶೆಗಳನ್ನು ನೋಡ್ತೀವಿ. ಅದರಲ್ಲಿ ಎರಡನೇ ಭಾವ, ಎರಡನೇ ಮನೆ, ದ್ವಿತೀಯ, ಪಂಚಮ ಮತ್ತು ಸಪ್ತಮ. ದ್ವಿತೀಯ ಕೌಟುಂಬಿಕ ಕುಟುಂಬ ವ್ಯವಹಾರಕ್ಕೆ ಸಂಬಂಧಪಟ್ಟಿರೋದು, ಅದು ಒಳ್ಳೆಯದಾಗಿದೆಯಾ, ಒಳ್ಳೆ ಗ್ರಹ ಇದೆಯಾ? ಪಂಚಮದಲ್ಲಿ ಒಳ್ಳೆಯ ಅನುಕೂಲ ಗ್ರಹ ಇದೆಯಾ, ಇಲ್ಲ ಸಪ್ತಮದಲ್ಲಿ ಅನುಕೂಲ ಗ್ರಹ ಶುಭ ಗ್ರಹ ಇದೆಯಾ ಅಂತ ನೋಡ್ತೀವಿ. ಇನ್ ಕೇಸ್ ಇಲ್ಲ ಈ ಶನಿ ಬುಧ ಕೇತು ಪಂಚಮದಲ್ಲಿ ಇರಲಿ, ದ್ವಿತೀಯದಲ್ಲಿ ಇರಲಿ, ಸಪ್ತಮದಲ್ಲಿ ಇರಲಿ, ಈ ಮೂರು ಗ್ರಹಗಳು ಯಾವ ಮನೆಯಲ್ಲಿದ್ರೂ ಸಂತಾನಕ್ಕೆ ಸ್ವಲ್ಪ ಸಮಸ್ಯೆ ಉಂಟಾಗುವುದು ಅನ್ನೋದು ನಾವು ಜಾತಕ ರೀತ್ಯ ನೋಡಬೇಕಾಗಿರುವಂತಹ ಒಂದು ವಿಷಯ. ನೀವು ಡಾಕ್ಟರ್ ಹತ್ರ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದೀರಾ, ಮೆಡಿಸನ್ ಯೂಸ್ ಮಾಡ್ತಾ ಇದ್ದೀರಾ, ನೀವು ಅದನ್ನು ಕಂಟಿನ್ಯೂ ಮಾಡಿ, ಬಿಡ್ಲಿಕ್ಕೆ ಹೋಗಬೇಡಿ. ಹಾರ್ಮೋನಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಇದೆಯಾ, ಅದರಲ್ಲಿ ಅದನ್ನು ಈ ಗ್ರಹ ದೋಷದಿಂದ ಉಂಟಾಗುವಂತಹ ಪ್ರಾಬ್ಲಮ್ಸೇ, ಅದನ್ನು ನೀವು ಟ್ರೀಟ್ಮೆಂಟ್ ಮಾಡ್ಕೊಳ್ತಾ ಒಂದ್ಸರಿ ನಿಮ್ಮ ಜಾತಕವನ್ನು ಒಂದು ಪಂಡಿತ ಹತ್ರ ತೋರಿಸಿ, ಜ್ಯೋತಿಷ್ಯ ಪಂಡಿತ ಹತ್ರ ತೋರಿಸಿ, ಆ ಗ್ರಹಕ್ಕೆ ತಕ್ಕಂಥ ರೆಮಿಡೀಸ್ನ ನೀವು ಫಾಲೋ ಮಾಡೋದ್ರಿಂದ ನಿಮಗೆ ಸಂತಾನ ಭಾಗ್ಯ ಅನ್ನುವುದು ಬೇಗ ನಿಮಗೆ ಅತಿ ಶೀಘ್ರವಾಗಿ ಸಂತಾನ ಭಾಗ್ಯ ಸಿಗುವುದು. ಈ ಒಂದು ಪುಟ್ಟ ಪರಿಹಾರವನ್ನು ಹೇಳ್ತಾ ಇದ್ದೇನೆ. ಯಾರಾದರೂ ಸಂತಾನಕ್ಕೋಸ್ಕರ ವೇಟ್ ಮಾಡ್ತಾ ಇರ್ತಾರೋ, ಉತ್ತಮ ಸಂತಾನ, ಅದರಲ್ಲಿಯೂ ಗಂಡು ಮಗು ಸಂತಾನ ಬೇಕು ಅನ್ನುವರು, ಈ ನಾನು ಹೇಳುವ ಈ ಮಂತ್ರವನ್ನು ಏನಕ್ಕೆ ಹೆಣ್ಣು ಮಕ್ಕಳು ಬೇಡವಾ ಗಂಡು ಮಕ್ಕಳು ಅಂದ್ರೆ ಅದಕ್ಕೆ ಆದಂತಹ ಬೇರೆ ಬೇರೆ ಕಾರಣಗಳು ಇರುತ್ತೆ. ಯಾಕೆ ಸಮಾಜದಲ್ಲಿ ಗಂಡು ಮಗು ತುಂಬಾ ಪ್ರಾಧಾನ್ಯವಿದೆ. ಆದ್ದರಿಂದ ನಿಮಗೆ ಉತ್ತಮ ಸಂತಾನ ಬೇಕಂದ್ರೂ, ಅದರಲ್ಲೂ ಗಂಡು ಮಗು ಜನನ ಬೇಕಂದ್ರೂ, ನಾನು ಹೇಳ್ತಾ ಇರುವ ಈ ಮಂತ್ರವನ್ನ ನಿತ್ಯವೂ 108 ಸಾರಿ ಬೆಳಿಗ್ಗೆ ಸ್ನಾನ ಮಾಡಿ, ದೇವರಿಗೆ ದೀಪಾರಾಧನೆ ಮಾಡಿ, ದೇವರಿಗೆ ಹಾಲು ಇಲ್ಲ ಬಾಳೆಹಣ್ಣನ್ನು ನೀವು ನಿವೇದನ ಮಾಡಿ, ನಾನು ಹೇಳ್ತಾ ಇರುವ ಈ ಮಂತ್ರವನ್ನು ನೀವು ಡೈಲಿ 108 ಸಾರಿ ಪಠನೆ ಮಾಡಿ. ನಿಮಗೆ ಯಾರು ಈ ವ್ರತವನ್ನು, ಈ ಮಂತ್ರವನ್ನು ಪಠಿಸ್ತಾ ಇರ್ತಾರೋ ಅಂಥವರು ಶುಕ್ರವಾರ ನೀವು ನೈಟು ಊಟ ಮಾಡಬೇಡಿ. ಊಟ ಮಾಡಬೇಡಿ ಅಂದರೆ ಕಂಪ್ಲೀಟಾಗಿ ಫಾಸ್ಟಿಂಗ್ ಇರಲಿ ಅಂತಲ್ಲ, ಅಲ್ಪಾಹಾರ ತಗೊಳ್ಳಿ. ಆ ಮಂತ್ರನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ಅದೇ ರೀತಿ ಒಂದ್ಸರಿ ನಾನು ಪಠನೆ ಮಾಡ್ತೀನಿ, ಶ್ರದ್ಧೆಯಿಂದ ಕೇಳಿ. ಆ ಮಂತ್ರವು ಹೀಗಿದೆಯೇ: ಭ್ರಾತ ಭವ ಯವಿ ಯಾಂಶ್ಯಂ ಶಕ್ರಸ್ಯ ಅಸುರಸೂದನ ಶೋಕಾರ್ತಾನಂ ತು ದೇವಾನಾಂ ಸಾಹ್ಯಂ ಕರ್ತುಮರ್ಹಸಿ. ಈ ಮಂತ್ರವನ್ನು ನೀವು ದಿನ 108 ಸಾರಿ ಪಠನೆ ಜಪಿಸಿ, ಖಂಡಿತ ನಿಮಗೆ ಉತ್ತಮ ಫಲ ಸಿಗುತ್ತೆ. ಆದಷ್ಟು ಬೇಗ ನಿಮಗೆ ಸಂತಾನ ಯೋಗ ಆಗಲಿ ಅಂತ ಹೇಳ್ತಾ ನಾನು ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರದ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.